ನಮ್ಮ ನವೋದಯದ ಯುಗ ಅಂತನ್ನೋದು ಒಂದು ಅದ್ಭುತವಾದಂಥ ಸೃಜನಶೀಲ ಯುಗ ಅದು. ಆ ಕಾಲದಲ್ಲಿ ಹುಟ್ಟಿದಂಥ ದೈತ್ಯ ಪ್ರತಿಭೆಗಳು ಆ ಪ್ರಮಾಣದಲ್ಲಿ, ಆ ಸಂಖ್ಯೆಯಲ್ಲಿ ಆಮೇಲೆ ನಮ್ಮಲ್ಲಿ ಹುಟ್ಟಲೇ ಇಲ್ಲ. ಆ ಕಾಲದ ಸಾಮಾನ್ಯವಾಗಿ ಎಲ್ಲ ಲೇಖಕರು ಕೂಡ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕೃಷಿಯನ್ನು ಮಾಡಿದರು. ಒಟ್ಟು ಒಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಸರ್ವತೋಮುಖವಾಗಿ ಬೆಳೀಬೇಕು, ಪ್ರತಿಯೊಂದು ಪ್ರಕಾರದಲ್ಲೂ ಕೂಡ ಶ್ರೇಷ್ಠವಾದಂಥ ಕೃತಿಗಳನ್ನು ನಿರ್ಮಾಣ ಮಾಡಬೇಕು ಅಂತ ಅನ್ನುವಂಥ ಒಂದು ಚೈತನ್ಯಶೀಲವಾದ ಉತ್ಸಾಹ ಆ ಕಾಲದಲ್ಲಿ ತುಂಬಿ ತುಳುಕ್ತಾ ಇತ್ತು. ಹೀಗಾಗಿ ಆ ಕಾಲದಲ್ಲಿ ನಾವು ಯಾರನ್ನ ಪ್ರಮುಖವಾಗಿ ಕವಿಗಳು ಅಂತ ಹೇಳಿ ಗುರುತಿಸ್ತೀವಿ, ಕುವೆಂಪು ಅವರು, ಬೇಂದ್ರೆಯವರು, ಪೂತಿ ನರಸಿಂಹಾಚಾರ್ಯರು, ಇವರು ಕೂಡ ಸಣ್ಣ ಕಥೆಗಳನ್ನು ಬರೆದರು. ಆ ಪೂತಿ ನರಸಿಂಹಾಚಾರ್ಯರು ಎರಡು ಕಥಾ ಸಂಕಲನಗಳನ್ನು ಪ್ರಕಟ ಮಾಡಿದರು. ಶಿವರಾಮ ಕಾರಂತರು ಕಥೆಗಳನ್ನು ಬರೆದ್ರು. ಆ ಬೇಂದ್ರೆಯವರು ಕೂಡ ಕಥೆಗಳ ಸಣ್ಣ ಕಥೆಗಳನ್ನು ಬರೆದಾರೆ. ಹಾಗೆ ಕುವೆಂಪು ಅವರು ಕೂಡ ಎರಡು ಕಥಾ ಸಂಕಲನಗಳನ್ನು ಪ್ರಕಟ ಮಾಡಿದ್ದಾರೆ. ಅವರು ಹುಟ್ಟಿದ್ದು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಹಿರೇಕುಡಿಗೆ ಅಂತನ್ನುವಂಥ ಊರಿನಲ್ಲಿ. ಆಮೇಲೆ ಅವರು ಬೆಳೆದಿದ್ದು ಅದೆಲ್ಲ ಕುಪ್ಪಳ್ಳಿ ಅಂತನ್ನುವಂಥ ಗ್ರಾಮದಲ್ಲಿ. ಆಮೇಲೆ ಅವರು ಕನ್ನಡಕ್ಕೆ ತಂದುಕೊಟ್ಟಂಥ ಪ್ರಶಸ್ತಿಗಳಿಗಂತೂ ಲೆಕ್ಕವೇ ಇಲ್ಲ. ಮೊದಲನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಅವರು ಕನ್ನಡಕ್ಕೆ ತಂದುಕೊಟ್ರು. ಪದ್ಮಭೂಷಣ ಪ್ರಶಸ್ತಿ ಅವರಿಗೆ ಸಿಕ್ತು. ರಾಷ್ಟ್ರಕವಿ ಅಂತನ್ನುವಂಥ ಪ್ರಶಸ್ತಿ ಕೂಡ ಸಿಕ್ತು. ಹೀಗೆ ಕನ್ನಡದ ಒಂದು ಹೆಸರನ್ನ ಇಡೀ ಭಾರತದ ಸಾಹಿತ್ಯದ ಮೇಲೇ ಮೂ ಒಡಮೂಡು ಹಾಗೆ ಅವರು ಮಾಡಿದ್ದು ಒಂದು ದೊಡ್ಡ ಸಾಧನೆ ತಮ್ಮ ಕಾವ್ಯದ ಮೂಲಕ.
ಅವರು ಎರಡು ದೊಡ್ಡ ಮಹಾಕಾದಂಬರಿಗಳನ್ನು, ಅದರ ಜೊತೆಗೆ ಎರಡು ಕಥೆಗಳ ಸಂಕಲನಗಳನ್ನು ಕೂಡ ಪ್ರಕಟ ಮಾಡಿದ್ದಾರೆ. ಒಂದು ಸನ್ಯಾಸಿ ಮತ್ತು ಇತರ ಕಥೆಗಳು ಅಂತನ್ನುವಂಥ ಒಂದು ಸಂಕಲನ, ಹಾಗೆ ನನ್ನ ದೇವರು ಮತ್ತು ಇತರ ಕಥೆಗಳು ಅಂತನ್ನುವಂಥ ಇನ್ನೊಂದು ಸಂಕಲನ. ಇವುಗಳಲ್ಲಿ ಬಹಳ ಪ್ರಸಿದ್ಧಿಗೆ ಬಂದಿರುವಂಥ ಕಥೆಗಳು ಯಾರೂ ಮರೆಯದ ವೀರ ಅಂತನ್ನುವಂಥ ಒಂದು ಕಥೆ, ಮೀನಾಕ್ಷಿಯ ಮನೆ ಮೇಷ್ಟ್ರು ಅಂತನ್ನುವಂಥ ಕಥೆ, ಧನ್ವಂತರಿಯ ಚಿಕಿತ್ಸೆ ಮೊದಲಾದವು. ಇವುಗಳಲ್ಲಿ ಮೀನಾಕ್ಷಿಯ ಮನೆ ಮೇಷ್ಟ್ರು ಒಂದು ಬಹಳ ಸೂಕ್ಷ್ಮವಾದಂಥ ಪ್ರಸಂಗವನ್ನು ಚಿತ್ರಿಸುವಂಥ ಕಥೆ. ಒಬ್ಬ ಮನೆ ಪಾಠ ಹೇಳಲಿಕ್ಕೆ ಬರುವಂತಹ ಮೇಷ್ಟ್ರು ಆ ಮನೆ ಪಾಠ ಹೇಳಿಸ್ಕೊಳ್ತಾ ಇದ್ದಂಥ ಹುಡುಗಿಯ ಜೊತೆಗೆ ಅವನು ಬೆಳೆದು ಬಂದಂಥ ಮಾನಸಿಕ ಸಂಬಂಧ, ಭಾವನಾತ್ಮಕ ಸಂಬಂಧಗಳನ್ನು ಬಹಳ ಸೊಗಸಾಗಿ, ಬಹಳ ನೂರಾಗಿ ಚಿತ್ರಿಸಿರುವಂಥ ಒಂದು ಕಥೆ.
ಮೀನಾ, ಮೀನಾಕ್ಷಿ,
ಏನಮ್ಮ
ಏನ್ ಮಾಡ್ತಿದೀಯೇ? ನಿನ್ ಕಿವಿ ಏನಾರು ಕೆಟ್ಟಿದ್ಯಾ? ಕರೆದ್ ಕೂಡ್ಲೆ ಓ ಅನ್ನಕ್ಕಾಗಲ್ವಾ?
ಏನಮ್ಮ?
ಮೇಷ್ಟ್ರು ಬಂದ್ರು ಅಂತ ಕಾಣತ್ತೆ ಕಣೆ, ಬೇಗ ತಲೆ ಬಾಚ್ಕೊಂಡು ಹೋಗ್ಬಾರ್ದಮ್ಮ.
ಹೇ ಬಂದ್ರೆ ಬರ್ಲಿ ಬಿಡಮ್ಮ, ಕೂತಿರ್ತಾರೆ. ದಿನಾ ಹೊತ್ತಿಗೆ ಮುಂಚೆ ಬಂದ್ಬಿಡೋದಿಲ್ಲಿ.
ಇನ್ ಎಷ್ಟು ತಡೆದು ಬರೋದಮ್ಮ?
ಮೊದ್ಮೊದ್ಲು ಎಂಟೂವರೆ ಒಂಬತ್ತು ಗಂಟೆಗೆ ಬರ್ತಾ ಇದ್ರು, ಆಮೇಲೆ ಎಂಟು ಗಂಟೆಗೆ ಬರಕ್ ಶುರು ಮಾಡಿದ್ರು. ಈಗ ಏಳುವರೆಗೆ ಬಂದ್ಯಾರೆ. ಕಾಯ್ತಾ ಕೂತಿರ್ಲಿ ಬಿಡು, ನಾನು ತಲೆನೂ ಬಾಚ್ಕೊಂಡಿಲ್ಲ, ಹೂವನೂ ಮುಡ್ಕೊಂಡಿಲ್ಲ.
ನಮಸ್ಕಾರ.
ನಮಸ್ಕಾರ. ನೀವು ಎಷ್ಟು ಬೇಗ ಬಂದ್ರೆ ನಂಗೆ ಪಾಠಕ್ಕೆ ಬರೋಕ್ ಕಷ್ಟ ಆಗುತ್ತೆ, ಸ್ವಲ್ಪ ತಡವಾಗಿ ಬರ್ಬಾರ್ದಾ?
ನಾನಿನ್ನೂ ಮೂರ್ನಾಲ್ಕು ಮನೆಗೆ ಪಾಠ ಹೇಳಿ ಆಮೇಲೆ ನನ್ನ ಕ್ಲಾಸ್ಗೆ ಹೋಗ್ಬೇಕು, ಅದಕ್ಕೆ ಬೇಗ ಬರ್ತೀನಿ.
ಹಾಗಾದ್ರೆ ನೀವು ಬೇರೆ ಮನೆಗೆ ಹೋಗ್ಬಿಟ್ಟು ಆಮೇಲೆ ಇಲ್ಲಿಗೆ ಬನ್ನಿ.
ಎಲ್ಲರೂ ಹೀಗೆ ಹೇಳಿದ್ರೆ ನಾನು ಹೇಗೆ ಮಾಡೋದು?
ಹಾಗಂತ ಹೇಳಿ ನಾನೊಬ್ಳು ಮನೆಗೆ ಮೊದಲು ಪಾಠಕ್ಕೆ ಬರ್ತೀರಿ? ಅವ್ರ ಮನೆಗಳಿಗೂ ಒಂದೊಂದು ದಿವಸ ಮೊದಲು ಹೋಗಿ.
ಬೇರೆಯವ್ರು ಯಾರು ನಿಮ್ಮ ಹಾಗಲ್ಲ.
ಅದೇನು ನಾನು ನೀವು ಹೇಳ್ದಾಗ ಕೇಳ್ತೀನಿ ಅನ್ಕೊಂಡ್ಬಿಟ್ಟಿದ್ದೀರಾ?
ಹಾಗಲ್ಲ, ಅವ್ರು ಯಾರು ನಿಮ್ಮ ಒಳ್ಳೆಯವರಲ್ಲ ಅಂದೆ. ಈಗ ಪಾಠ ಶುರು ಮಾಡೋಣವಾ?
ನಮಸ್ಕಾರ,
ನಮಸ್ಕಾರ.
ಬನ್ನಿ ಒಳಗೆ.
ಯಾಕೆ ಮೇಷ್ಟ್ರೆ ಹುಷಾರಿಲ್ವಾ?
ಏನಿಲ್ಲ, ಹುಷಾರಾಗೇ ಇದ್ದೀನಿ. ನಿಮ್ಮ ಸೀರೆ ಬಾ
ಮೇಷ್ಟ್ರೆ, ಏನು ಪಾಠ ಮುಗೀತಾ?
ಮುಗೀತು ಸರ್.
ಹಾಂ, ಕೂತ್ಕೊಳ್ಳಿ, ಕಾಫಿ ಕುಡ್ಕೊಂಡು ಹೋಗಿರಂತೆ.
ಅಯ್ಯೋ ಪರವಾಗಿಲ್ಲ ಬಿಡಿ.
ಅಯ್ಯೋ ಪರವಾಗಿಲ್ಲ, ಕೂತ್ಕೊಳ್ರಿ, ಕೂತ್ಕೊಳ್ಳಿ. ಮೀನಾಕ್ಷಿ, ಮೇಷ್ಟ್ರು ಒಂದು ಕಾಫಿ ತಗೊಂಬಮ್ಮ. ಅಯ್ಯೋ ಕೂತ್ಕೊಳ್ರಿ.
ಹ್ಮ್ ಏನು ಬಹಳ ಶೋಕಿಯಾಗಿದ್ದೀರಿ. ವಿವಾಹ ಏನಾದರೂ ಗೊತ್ತಾಯ್ತೇನು?
ಹಾಗೇನಿಲ್ಲ, ನನ್ನ ಡಿಗ್ರಿ ಮುಗಿಯೋವರೆಗೂ ಅಂತ ಪ್ರಸ್ತಾಪಕ್ಕೆ ಯಾವುದಕ್ಕೂ ಹೋಗಲ್ಲ ಸರ್.
ಹ್ಮ್ ಕೂತ್ಕೊಳ್ಳಿ, ಕಾಫಿ ತಗೊಳ್ಳಿ. ಕಾಲೇಜಿಗೆ ಸೇರ್ಕೊಟ್ರಂತೆ, ಸ್ಕಾಲರ್ಶಿಪ್ಪು ಬಂತಂತೆ, ಹೌದೇ?
ಹೌದು ಸರ್. ಎಲ್ಲ ನಿಮ್ಮಂಥವ್ರ ಆಶೀರ್ವಾದದಿಂದ ಸರ್.
ಸಂತೋಷ, ಚೆನ್ನಾಗಿ ಓದಿ ಮುಂದಕ್ಕೆ ಬನ್ನಿ. ಹಾಂ, ಕೂತ್ಕೊಳ್ಳಿ, ಬಂತು. ಆಮೇಲೆ ಮೇಷ್ಟ್ರೆ, ತಗೊಳ್ಳಿ ನಿಮ್ಮ ಫೀಸ್, ಎಣಿಸ್ಕೊಳ್ಳಿ.
ಪರವಾಗಿಲ್ಲ.
ಏನು ತಿಳ್ಕೊಬೇಡಿ, ನಾಳೆಯಿಂದ ನೀವು ಪಾಠಕ್ಕೆ ಬರಬೇಕಾಗಿಲ್ಲ.
ಹಾಂ, ಯಾಕೆ?
ಯಾಕೋ ಇಲ್ಲ,
ಅದಕ್ಕೇನಂತೆ, ಸುಮ್ಮನೆ ಬಂದು ಪಾಠ ಮಾಡೋಗ್ತೀನಿ, ಫೀಸ್ ಏನು ಕೊಡ್ಬೇಕಾದಿಲ್ಲ.
ಛೇ, ಎಲ್ಲರ ಉಂಟೆ,
ಅಯ್ಯೋ ಹಾಗನ್ಬೇಡಿ, ನೀವು ನನ್ನ ಮೊದಲಿಂದ ಕೈ ಹಿಡಿದು ಕಾಪಾಡಿರೋರು.
ಆದರೂ ಬೇಡ.
ಅಲ್ಲ, ನನ್ನಿಂದ ಏನಾದ್ರು ಅಪರಾಧ?
ಛೇ ಛೇ, ಹಾಗೇನಿಲ್ಲ, ದಯವಿಟ್ಟು ಕ್ಷಮಿಸಿ.
ಯಾಕೋ ಹೀಗೆ ಕೂತ್ಕೊಂಡ್ಬಿಟ್ಟೆ? ಪಾಠಕ್ಕೆ ಹೋಗಲ್ವಾ?
ಇಲ್ಲ, ಪಾಠ ನಿಲ್ಲಿಸ್ಬಿಟ್ರು.
ಯಾರ್ದು? ಆ ಮೀನಾಕ್ಷಿ ಮನೆದ?
ಹ್ಮ್,
ಸರಿ ಬಿಡು, ಗೊತ್ತಾಯ್ತು.
ಗೊತ್ತಾಯ್ತು. ಏನ್ ಗೊತ್ತಾಯ್ತು?
ಅದೇ ಮದುವೆ.
ಮದುವೆ? ಯಾರ್ ಮದುವೆ?
ಈ ಪಾಠ ಹೇಳ್ತಿದ್ದಲ್ಲ ಗುಡಿ ಬೀದಿ ಮೀನಾಕ್ಷಿ, ಅವಳದು.
ಮದುವೆ ಯಾರ್ ಜೊತೆ?
ಅವನು ಕಾಲೇಜಲ್ಲಿ ಮೇಷ್ಟ್ರಂತೆ, ಅವನಿಗಿದು ಎರಡನೇ ಲಗ್ನವಂತೆ. ಪಾಪ, ಇನ್ನ ಓದ್ತಾ ಇದ್ಲು. ಇಷ್ಟು ಚಿಕ್ಕ ವಯಸ್ಸಿಗೆ ಆ ಹುಡುಗಿಗೆ ಮದುವೆ ಮಾಡಬಾರ್ದಾಗಿತ್ತು.
ಛೇ, ನಮ್ ದೇಶ ಹಾಳಾಗ್ತಾ ಇರೋದೇ ಇದರಿಂದ.
ಹಾ.
ಈ ಸಂಪ್ರದಾಯ ಜನಗಳನ್ನೆಲ್ಲ ಬಾಂಬ್ ಹಾಕ್ಬೇಕು. ಅಲ್ಲ, ಶಾಕುಂತಲೆ ನಾಟಕ ಓದಿಲ್ವಾ ಇವರು? ಅದರಲ್ಲಿ ಕಾಳಿದಾಸ ಹೇಳೋದೇನು? ಪರಸ್ಪರ ಪ್ರೇಮದಿಂದ ದಾಂಪತ್ಯ ಉಂಟಾಗ್ಬೇಕು ಅಂತಲ್ವೇ? ಛೇ, ಓದೋದ್ ಶಾಸ್ತ್ರ, ಹಾಕೋದ್ ಗಾಣ.
ಏನು ಹೇಳ್ತಾ ಇದ್ದೆ ನೀನು? ಅವಳು ಮದುವೆ ಆದ್ರೆ ನಿನಗೇನು?
ನಿಮಗೆ ತಲೆ ಇಲ್ಲ, ತಲೆ ಜೊತೆಗೆ ಹೃದಯವೂ ಇಲ್ಲ. ಸ್ವಾರ್ಥ, ಬರೀ ಸ್ವಾರ್ಥ. ಯಾರು ಏನಾದ್ರೂ ಆಗ್ಲಿ, ಎಲ್ಲಾದ್ರೂ ಸಾಯ್ಲಿ, ನೀವು ಮಾತ್ರ ಚೆನ್ನಾಗಿರ್ಬೇಕು. ಅದಕ್ಕೆ ನಾನು ಹೇಳೋದು ಸೋಷಿಯಲಿಸಂ ಬರ್ಬೇಕು ಅಂತ.
ಅದಕ್ಕೂ ಇದಕ್ಕೆ ಏನೋ ಸಂಬಂಧ?
ನೋಡು, ಒಲಿದು ಮದುವೆ ಆಗೋದು ಒಳ್ಳೇದಾ, ಮದುವೆ ಆಗಿ ಒಲಿಯೋದು ಒಳ್ಳೇದಾ?
ಎರಡೂ ಒಳ್ಳೇದೇ.
ನಿನ್ ತಲೆ.
ಒಲಿಯೋದೊಂದು ಹೌದಾದ್ರೆ ಹಾಗಾದ್ರೇನು ಹೀಗಾದ್ರೇನು?
ನೀನು ಒಬ್ಬ ಸಂಪ್ರದಾಯ ಶರಣನೇ ಅಲ್ಲ. ಒಲಿದು ಮದುವೆ ಆದ್ರೆ ದಾಂಪತ್ಯ ಜೀವನ ಎಷ್ಟು ರಸಪೂರ್ಣವಾಗಿ, ಅನ್ಯೋನ್ಯವಾಗಿ, ಸುಖವಾಗಿರುತ್ತೆ. ಆದ್ರೆ ಒಲಿಯದೆ ಮದುವೆ ಆದ್ರೆ ಗತಿ? ಆ ಗಂಡ ಪಿಶಾಚಿ ಆಗಿರ್ಬೋದು, ಕೊಳಕನಾಗಿರ್ಬೋದು, ರೋಗಿ ಆಗಿರ್ಬೋದು, ಕ್ರೂರಿ ಆಗಿರ್ಬೋದು.
ಆ ವಿಚಾರ ಬೇರೆ. ನೀನು ಹೇಳಿದ್ದೇನು, ಮದುವೆ ಆದ್ಮೇಲೆ ಒಲಿದು ಬಾಳೋದು ಒಳ್ಳೆಯದು ಅಲ್ವಾ ಅಂತ ತಾನೆ. ಈಗ ನೀನು ವರ್ಣಿಸಿದ್ದು ಇದಕ್ಕೆ ಉದಾಹರಣೆ ಅಲ್ಲ.
ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇಲ್ಲ. ಈಗ ಮೀನಾಕ್ಷಿ ವಿಚಾರಕ್ಕೆ ಬರೋಣ. ಅವಳಿಗೆ ಬೇರೊಬ್ಬನಲ್ಲಿ ಒಲವಿದೆ.
ಈಗಿನ ಕಾಲದಲ್ಲಿ ಇದೆಲ್ಲ ಸಹಜ. ತಂದೆ ತಾಯಿ ನೋಡಿದ ವರ್ಣನ್ ತಾನೇ ಈಕೆ ಮದುವೆ ಆಗ್ಬೇಕು. ಮದುವೆ ಆದ್ಮೇಲೆ ಇವನ್ನೂ ಒಲಿಬಹುದು.
ಇಲ್ಲ, ಖಂಡಿತ ಇಲ್ಲ.
ಅದು ನಿನಗೆ ಹೇಗೋ ಗೊತ್ತು?
ಆ ಹುಡುಗಿ ಎಂತ ಹುಡುಗಿ ಅಂತ ತಿಳ್ಕೊಂಡಿದ್ಯಾ? ಸೀತೆ ಸಾವಿತ್ರಿಗೆ ಏನೂ ಕಡಿಮೆ ಇಲ್ಲ. ಒಬ್ಬನ್ ಪ್ರೀತಿಸ್ಮೇಲೆ ಮತ್ತೊಬ್ಬನ್ ಯಾವತ್ತೂ ಒಲಿಯೋದಿಲ್ಲ.
ಹಾಗಾದ್ರೆ ಮೀನಾಕ್ಷಿ ನೀ ಹೇಳಿರೋ ಒಬ್ಬನ್ನ ಒಪ್ಪಿ ಒಲಿದಿದ್ದಾಳೆ?
ಹೌದು,
ನಿನಗೆ ಚೆನ್ನಾಗಿ ಗೊತ್ತೇನೋ?
ಅವಳಿಗೆ ಅ ಆ ಇ ಇಂದ ಹೇಳ್ಕೊಟ್ಟಿದ್ದೀನಿ. ಮೀನಾಕ್ಷಿ ನನ್ ಚೆನ್ನಾಗಿ ಗೊತ್ತು.
ಛೇ, ಹೀಗಾಗ್ಬಾರ್ದಾಗಿತ್ತು. ಆದ್ರೆ ಈ ಮದುವೆ ತಪ್ಸಕ್ಕಾಗಲ್ವೇನು?
ನೋಡ್ಬೇಕು, ಎಲ್ಲ ಪ್ರಯತ್ನ ಮಾಡಿ ನೋಡ್ಬೇಕು.
ಪ್ರಿಯರೇ, ನೀವು ವರಿಸಬೇಕೆಂದಿರುವ ವಧು ಮೀನಾಕ್ಷಿಗೆ ಬೇರೊಬ್ಬ ಯುವಕನಲ್ಲಿ ಮನಸ್ಸಿದೆ. ಇದು ತಮಗೆ ತಿಳಿದಿರಲಿ ಎಂದು ಈ ಪತ್ರ ಬರೆದಿದ್ದೇನೆ. ಹೆಣ್ಣು ಜೀವನದಲ್ಲಿ ಒಲಿಯುವುದು ಒಬ್ಬನಿಗೆ ಮಾತ್ರ. ಯೋಚನೆ ಮಾಡಿ. ಇಂತಿ ನಿಮ್ಮ ಹಿತೈಷಿ.
ಯೋಚನೆ ಮಾಡು.
ಮೀನಾಕ್ಷಿಯ ಪ್ರಣಯಕ್ಕಾಗಿ ತಾವು ಕಾತರರಾಗಿದ್ದಂತೆಯೇ ಆಕೆಯೂ ತಮ್ಮ ಪ್ರೇಯಸಿಯಾಗಲು ಕುದಿಯುತ್ತಿದ್ದಾಳೆ ಎಂದು ಮೇಷ್ಟರು ತಿಳಿದಿದ್ದರು. ಇತ್ತ ತಮ್ಮ ಕಾಗದದ ಸುಂಟರಗಾಳಿಗೆ ಸಿಕ್ಕಿ ಮೀನಾಕ್ಷಿಯ ವಿವಾಹವು ಹಾರಿ ಹೋಗುವುದೆಂದು ಭಾವಿಸಿದ್ದ ಮೇಷ್ಟರಿಗೆ ಆಕೆಯ ಮದುವೆ ಸಾಂಗವಾಗಿ ನೆರವೇರಿ ಗಂಡ ಹೆಂಡಿರು ನೆಮ್ಮದಿಯಾಗಿ ಸಂಸಾರ ಮಾಡತೊಡಗಿದ್ದು ಆಶ್ಚರ್ಯ, ಜಿಗುಪ್ಸೆ, ಕೋಪ ಮತ್ತು ಕರುಬು ಮೂಡಿಸಿತು. ನಿರಾಶೆಯ ಕಾವಲಿಯಿಂದ ದುರಾಶೆಯ ಬೆಂಕಿಗೆ ಸಿಡಿಯಿತು ಅವರ ಮನಸ್ಸು. ತಮ್ಮ ಭ್ರಮೆಯನ್ನು ಕಾಮಪಿಶಾಚಿಯ ಕೈಗೆ ಬಿದ್ದು ಗೋಳಾಡುತ್ತಿರುವ ಮೀನಾಕ್ಷಿಯನ್ನು ಉದ್ಧಾರ ಮಾಡುವ ಧರ್ಮಬುದ್ಧಿ ಎಂದು ಭಾವಿಸಿದರು. ರಾವಣನನ್ನು ಕೊಂದು ಸೀತೆಯನ್ನು ರಕ್ಷಿಸಿದ ರಾಮನಂತೆ ಮೀನಾಕ್ಷಿಯನ್ನು ಮದುವೆಯಾದ ಕಾಮುಕ ರಾಕ್ಷಸನನ್ನು ಕೊಂದು ಆಕೆಯ ಮಾನವನ್ನು ಕಾಪಾಡಬೇಕೆಂದು ಮನಸ್ಸು ಮಾಡಿ ಒಂದು ಹರಿತವಾದ ಚೂರಿ ಸಂಪಾದಿಸಿದರು. ಮೀನಾಕ್ಷಿಯ ಪತಿಯ ಮನೆ ಪತ್ತೆ ಹಚ್ಚಿ ಅತ್ತ ನಡೆದರು.
ಹಲೋ, ನೀವು ಯಾರ ಮನೆಯಲ್ಲಿ ಹುಡುಕ್ತಿದ್ದೀರಾ?
ಹೌದು,
ಯಾರ ಮನೆ?
ಇಲ್ಲಿ ಮೀನಾಕ್ಷಿ ಅಂತ ಹೊಸದಾಗಿ ಮದುವೆ ಆಗಿ ಬಂದಿದಾರಂತಲ್ಲ, ಅವರೇ.
ಹೋ, ಇದೇ ಮನೆ. ಬನ್ನಿ ಒಳಗೆ ಬನ್ನಿ ಬನ್ನಿ. ಅಲ್ಲ, ನೀವು
ನಾನು ಮೀನಾಕ್ಷಿ ಅವ್ರ ಮನೆ ಮೇಷ್ಟ್ರು.
ಮನೆ ಮೇಷ್ಟ್ರ? ಬಹಳ ಸಂತೋಷ. ಬನ್ನಿ ಬನ್ನಿ, ಕೂತ್ಕೊಳ್ಳಿ, ಬನ್ನಿ ಬನ್ನಿ ಕೂತ್ಕೊಳ್ಳಿ. ಒಂದ್ ನಿಮಿಷ ಬಂದ್ರೆ. ನಿಮ್ಗೆ ಪುಸ್ತಕಗಳು ಅಂದ್ರೆ ತುಂಬಾ ಪ್ರೀತಿನಾ?
ಹೌದು.
ಇದು ಇತ್ತೀಚೆಗೆ ಪ್ರಕಟವಾದ ಸ್ವಾಮಿ ವಿವೇಕಾನಂದರ ಪುಸ್ತಕ. ನಾನು ಓದ್ ಮುಗ್ಸಾಯ್ತು. ನಿಮಗೆ ಆಸಕ್ತಿ ಇದ್ರೆ ತಗೊಂಡು ಹೋಗಿ, ತುಂಬಾ ಚೆನ್ನಾಗಿದೆ.
ಸರಿ.
ಸದ್ಯಕ್ಕೆ ಏನ್ ಮಾಡ್ತಿದ್ದೀರಿ?
ಡಿಗ್ರಿ ಮಾಡ್ತಾ ಇದ್ದೀನಿ.
ತುಂಬಾ ಸಂತೋಷ. ಬಹಳ ಕಷ್ಟಪಟ್ಟು ಸ್ಕಾಲರ್ಶಿಪ್ ತಗೊಂಡು ಓದ್ತಿದ್ರಿ ಅಂತ ಮೀನಾಕ್ಷಿ ಹೇಳಿದ್ಲು. ನಾನು ಕೂಡ ನಿಮ್ಮಾಗೇನೆ ಮನೆ ಪಾಠ ಹೇಳ್ಕೊಂಡು ಓದ್ತಾ ಇದ್ದೆ. ಎಲ್ಲರೂ ನನ್ನ ವಾರಾನ್ನದ ಹುಡುಗ ಅಂತಾನೆ ಕರೀತಿದ್ರು. ಈಗ ಸದ್ಯಕ್ಕೆ ಇಲ್ಲೇ ಸರ್ಕಾರಿ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿದ್ದೀನಿ. ಆ, ನೀವು ಮುಂದೆ ಏನ್ ಮಾಡ್ಬೇಕು ಅಂತಿದ್ದೀರಿ?
ನೋಡ್ಬೇಕು.
ಹಾ, ಓದಿ ನಿಲ್ಲಿಸ್ಬೇಡಿ. ಅದಕ್ಕೇನಾದ್ರೂ ಸಹಾಯ ಬೇಕು ಅಂದ್ರೆ ಅದಕ್ಕೆ ನಾವೆಲ್ಲ ಇದ್ದೇ ಇದ್ದೀವಿ.
ನಮಸ್ಕಾರ.
ನಮಸ್ಕಾರ.
ಸಾಹಿತ್ಯದ ಬಹಳ ಮುಖ್ಯವಾದ ಅಂಶ ಅಂದರೆ ತಮ್ಮ ಅನುಭವ ಮತ್ತು ಆ ಅನುಭವವನ್ನು ಘಟನೆಗಳನ್ನಾಗಿ ರೂಪಾಂತರಿಸ್ತಕ್ಕಂತಹ ಅವರ ಪ್ರತಿಭೆ ಇಲ್ಲಿ ವಿಶೇಷವಾಗಿ ಗಮನಿಸಬೇಕು. ಕುವೆಂಪು ಅವರು ದಿನನಿತ್ಯದ ಅನುಭವಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಕ್ಕಂತಹ ಒಬ್ಬ ಲೇಖಕರು. ಆ ಸೂಕ್ಷ್ಮಾವಲೋಕನದಿಂದಾಗಿಯೇ ಒಂದು ಸನ್ನಿವೇಶ ಗೂಡು ಕಟ್ಕೊಳ್ಳುತ್ತೆ. ಹಾಗೆ ಸನ್ನಿವೇಶ ಗೂಡು ಕಟ್ಕೊಳ್ತಾನೆ, ಆ ಮುಖಾಂತರವಾಗಿಯೇ ಒಂದು ತಾತ್ವಿಕತೆಯು ಕೂಡ ಹೊರಡುತ್ತೆ. ಹೀಗಾಗಿ ಕುವೆಂಪು ಅವರು ತಾತ್ವಿಕತೆಯೊಂದನ್ನು ಈಗಾಗಲೇ ಬೆನ್ನಿಗೆ ಕಟ್ಟಿಕೊಂಡು ಬರೆಯುವಂಥ ಲೇಖಕರಲ್ಲ.
ಘಟನೆ, ಸನ್ನಿವೇಶ, ವ್ಯಕ್ತಿ ಮತ್ತು ಅಲ್ಲಿನ ಕ್ರಿಯಾವರಣಗಳಿಂದಾಗಿ ಒಂದು ತಾತ್ವಿಕತೆಯನ್ನು ಹೊಳೆಸುವ ಶಕ್ತಿ ಅವರ ಕೃತಿಗಳಿಗಿವೆ. ಕುವೆಂಪು ಅವರ ಧನ್ವಂತರಿ ಚಿಕಿತ್ಸೆ ಕನ್ನಡದಲ್ಲಿ ತುಂಬ ಮಹತ್ವದ ಒಂದು ಕತೆ ಅಂತ ನನ್ನ ಭಾವನೆ. ಯಾಕೆಂದರೆ ಆ ಕಾಲಕ್ಕೆ ಕುವೆಂಪು ಅವರು ಬಹಳ ಸೂಕ್ಷ್ಮವಾದಂತಹ ಕಲೆಗಾರಿಕೆ ಮತ್ತು ನವೀನವಾದಂತಹ ತಂತ್ರವನ್ನು ಈ ಕಥೆಯಲ್ಲಿ ಅವರು ಸಂಯೋಜಿಸಿದ್ದಾರೆ. ನಮ್ಮ ಲೋಕದಲ್ಲಿ ನಡೆಯುವಂತಹ ಕ್ರೌರ್ಯವನ್ನು ಅತ್ಯಂತ ಮಾರ್ಮಿಕವಾಗಿ ಹೇಳೋದಕ್ಕೆ ಅವರು ಪುರಾಣದ ಪಾತ್ರಗಳನ್ನು ಅಳವಡಿಸ್ತಾರೆ. ಅಷ್ಟೇ ಅಲ್ಲದೆ ಅಲ್ಲಿ ಬಹಳ ಗಂಭೀರವಾಗಿರ್ತಕ್ಕಂತಹ ಕ್ರೌರ್ಯ, ಶೋಷಣೆ ಮತ್ತು ರೈತನ ನಿಜವಾದ ಸಮಸ್ಯೆಯೊಂದನ್ನು ಅವರು ಹೇಳಬೇಕಾಗಿದೆ. ಆ ಸಮಸ್ಯೆಯನ್ನು ಹೇಳುವುದಕ್ಕೆ ಮೊದಲ ಭಾಗದಲ್ಲಿ, ಮೊದಲ ಹಂತದಲ್ಲಿ ಹಾಸ್ಯದ ಲೇಪ ಹಬ್ಬುತ್ತೆ. ಆ ಹಾಸ್ಯದ ಲೇಪ ಹಂತ ಹಂತವಾಗಿ ಒಂದು ಗಂಭೀರದ ಮತ್ತು ಒಂದು ದಾರುಣವಾದಂತಹ ಸನ್ನಿವೇಶದ ನಿರ್ಮಾಣಕ್ಕೆ ಕಾರಣ ಆಗಿದೆ. ಇದು ಕುವೆಂಪು ಅವರ ಹಾಸ್ಯ ಪ್ರಜ್ಞೆಯ ಬಹಳ ಮುಖ್ಯವಾದಂತಹ ಅಂಶ. ಏಕೆಂದರೆ ಕುವೆಂಪು ಅವರ ಹಾಸ್ಯ ಹೇರಿದ ಹಾಸ್ಯ ಅಲ್ಲ, ಅಲ್ಲೇ ಹೊಳೆಯುವ ಹಾಸ್ಯ. ಅದು ನಮಗೆ ಆ ಸಂದರ್ಭದಿಂದ, ಸನ್ನಿವೇಶದಿಂದ ತಟ್ಟನೆ ಗೋಚರವಾಗುವ ರೀತಿಯಾದಂಥ ಹಾಸ್ಯ. ಈ ರೀತಿಯಾದಂಥ ಹಾಸ್ಯವನ್ನು ಕನ್ನಡದಲ್ಲಿ ಬಹಳ ಲೇಖಕರು ತೋರಿಸಿಲ್ಲ. ಅಂದರೆ ಹಾಸ್ಯದ ಲೇಖಕರೇ ಬೇಕಾದಷ್ಟು ಜನ ಇದ್ದಾರೆ. ಅವರು ಹಾಸ್ಯವನ್ನೇ ಪ್ರತಿಬಿಂಬಿಸಬೇಕು, ಹಾಸ್ಯವನ್ನೇ ರೂಪಿಸಬೇಕು ಅಂತನ್ನುವುದು ಅವ್ರ ಗುರಿ. ಆದರೆ ಕುವೆಂಪು ಅವರು ದಿನನಿತ್ಯದ ಸಾಮಾನ್ಯವಾದಂಥ ಸಂದರ್ಭಗಳಲ್ಲಿಯೇ ಹುಟ್ಟತಕ್ಕಂಥ ಹಾಸ್ಯದ ಬಗೆಗೆ ಸದಾ ಆಸಕ್ತರು. ಅದು ಅವರ ಒಟ್ಟು ಸಾಹಿತ್ಯದ ಸಂದರ್ಭದಲ್ಲಿಯೇ ಗಮನಿಸಬಹುದಂಥ ಅಂಶ. ಮುಖ್ಯ ನೆಲೆಯನ್ನಾಗಿ ಮೀನಾಕ್ಷಿ ಮನೆ ಮೇಷ್ಟ್ರು ಗುರುತಿಸುತ್ತೆ. ಮೀನಾಕ್ಷಿ ಮನೆ ಮೇಷ್ಟ್ರು ಹಾಗೆ ನೋಡಿದ್ರೆ ಒಂದು ರೀತಿಯಾದಂತಹ ಈ ಕಾಲದ ಅತ್ಯಂತ ಆಧುನಿಕ ಕಥೆ ಅದು ಅಂತ. ಅದನ್ನು ಹೇಳುವ ಕ್ರಮ ಮತ್ತು ಆ ಕಥೆ ಒಳಗಡೆ ಬರ್ತಕ್ಕಂತಹ ಹಾಸ್ಯ ಮತ್ತು ವಿಡಂಬನೆಯ ಬೇರೆ ಬೇರೆ ನೆಲೆಗಳು, ಅದರ ಮಧ್ಯೆಯೇ ಹುಟ್ಟುವಂತಹ ಗಂಭೀರವಾದಂತಹ ವಿಷಾದ ಕೂಡ ಬಹಳ ಗಮನಿಸಬೇಕಾದಂತಹ ಅಂಶ. ಹೀಗಾಗಿ ಮೀನಾಕ್ಷಿ ಮನೆ ಮೇಷ್ಟ್ರು ಒಂದು ರೀತಿಯಲ್ಲಿ ಆಧುನಿಕರಿಗೆ ತುಂಬಾ ಪ್ರಿಯವಾದಂಥ ಕಥೆ ಅಂತ ನನ್ನ ಭಾವನೆ.